ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ ನೋಡ್ರಿ. ಅಲ್ಲೇ ಬದ್ನಿಕಾಯಿ ಪಲ್ಯ ಅನ್ನ ರೆಡಿ ಆಗಾಕತ್ತೈತ್ರಿ. ಬಟ್ಟೆ ತೊಳ್ದು ಹಾಕ್ಬೇಕು. ಸ್ನಾನ ಎಲ್ಲ ಆತು ನಮ್ದು. ಎಲ್ಲ ಸಾಲಿಗೆ ಹೋಗ್ಯಾರ, ನಮ್ಮ ಯಜಮಾನ್ರ ಕೆಲ್ಸಕ್ಕೆ ಹೋಗ್ಯಾರ. ಇವತ್ತು ಬುಧವಾರ ಅಲ್ರಿ, ಹಾಗಾಗಿ ರೊಟ್ಟಿನೂ ಮಾಡಲಿಲ್ಲ ರೀ. ಯಾಕೆ ಕೈ ಭಾಳ ನೋವು ಬರಾಕತ್ತೈತ್ರಿ ನನಗೆ, ಹಾಗಾಗಿ ರೊಟ್ಟಿ ಮಾಡಲಿಲ್ಲ. ಚಪಾತಿ ಮಾಡ್ಬೇಕಂತ ಮಾಡೇನಿ ರೀ ಒಂದೆರಡು ಊಟಕ್ಕೆ. ಬರ್ರಿ ಒಳಗೆ ಹೋಗೋಣ. ಬದ್ನಿಕಾಯಿ ಪಲ್ಯ ಹೊತ್ತಾಕತೈತ್ರಿ, ಅದು ತೋರಿಸ್ತೀನಿ ತಡ್ರಿ. ನೋಡ್ರಿ ಬದ್ನಿಕಾಯಿ ಪಲ್ಯ, ಈ ಕಡೆ ರೈಸು ಹಿಟ್ಟನ್ನು ಕಲಿಸಿಟ್ಟೀನಿ. ಗುರ ಪುಡಿ ಹಾಕಿ ಮಾಡೀನಿ ರೀ ಪಲ್ಯನ. ಗುರ ಪುಡಿ ಹಾಕೀನಿ ರೀ. ನನಗೆ ನಡೆಯಲ್ರಿ ಇದು ಕೂಡ ಗುರ ಪುಡಿ ಊಟ ಮಾಡೋಕೆ. ನಾನು ಏನಾರು ಮೊಸರು ಅದನ್ನ ಹಾಕ್ಯಂಡು ಊಟ ಮಾಡ್ತೀನಿ. ಇಲ್ಲೆಲ್ಲ ಹಿಟ್ಟು ನಾದಿಟ್ಟೀನಿ, ಹಿಟ್ಟು ಐತಿರು ತೋರಿಸ್ತೀನಿ ತಡ್ರಿ. ನೋಡ್ರಿ ಭಾಳ ನಾದಿಲ್ರಿ, ಯಾಕಂತಂದ್ರೆ ರೊಟ್ಟಿ ಅದಾವಲ್ರಿ, ಹಂಗಾಗಿ ನಾದಿಲ್ಲ. ನನಗೂ ಯಾಕೆ ಚಪಾತಿ ತಿನ್ಬೇಕು ಅನಿಸ್ತಿ. ಅದು ಪುಟ್ಟಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಟೀನಿ, ಬಂಡೆ ಹಾಕೀನಿ. ಬಟ್ಟೆ ತೊಳ್ದು ಹಾಕಿ ಬಂದೆ ಅಂತಂದ್ರೆ ಮೆಲ್ಲಕ ಮಾಡಕ್ಕೆ ಬರ್ತೈತೆ ರೀ ಚಪಾತಿನ. ಹೊರ ವಾತಾವರಣ ಈ ಥರ ಐತೆ ನೋಡ್ರಿ. ನಿನ್ನೆ ಅಂತೂ ಏಕ ಮಳೆ ರೀ, ಏಕ ಮಳೆ ಬಂದೈತೆ ನೋಡ್ರಿ ನಿನ್ನೆ. ಇವತ್ತೊಂದು ಸ್ವಲ್ಪ ಅರಪು ಕೊಟ್ಟೈತಿ. ಬಟ್ಟೆ ಹಾಕೀವಿ ನಿನ್ನೆವು, ಈಗಿನ ಸದ್ಯ ತೊಳ್ದು ಹಾಕ್ತೀನಿ. ತೊಳ್ದು ಹಾಕಿ ನಿಮ್ಗೆ ಆಮೇಲೆ ಸಿಗ್ತೀನಿ ರೀ. ವೀಡಿಯೋ ಅಪ್ಲೋಡಿಗೆ ಇಟ್ಟೀನಿ, ಯಾಕಂತಂದ್ರೆ ಇಲ್ಲಿ ಒಟ್ಟು ಟವರ್ ಬರಂಗಿಲ್ಲ ಅಲ್ರಿ, ಮೆಲ್ಕ ಹೋಗುತ್ತೆ ರೀ ಅದು. ಅದನ್ನ ವೀಡಿಯೋ ಎಡಿಟಿ ಮಾ ಎಡಿಟಿಂಗ್ ಮಾಡಿ ಸೇವ್ ಮಾಡಿ ಮತ್ತೆ ಹೊಳ್ಳಿ ಯೂಟ್ಯೂಬಿಗೆ ಬಿಡ್ಬೇಕ್ರಿ ಅದನ್ನು. ಅಷ್ಟೊತ್ತನದ್ರಾಗ ನನಗೂ ಟೈಮ್ ಆಗಿಬಿಡುತ್ತೆ. ತಡ್ರಿ ನನ್ನ ಕಡೆ ಹೊಳ್ಸ್ಯಂತ ಕ್ಯಾಮ್ರಾ. ಅವರೆಲ್ಲ ಶಾಲಿಗೆ ಹೋಗಿಂದ ನಂದು ಅದೊಂದು ಕೆಲಸ ರೀ ಅದು. ವೀಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ಅದನ್ನೆಲ್ಲ ವೀಡಿಯೋ ಸೇವ್ ಮಾಡಿ ಮತ್ತೆ ಇದನ್ನು ಮಾಡೋ ಇದನ್ನು ಮಾಡ್ಬೇಕು. ಏನಂತಂದ್ರೆ ಅದು ಹೆಂಗೆ ಬಂದೈತೆ ಅಂತ ನೋಡಿ ಚೆಕ್ ಮಾಡಿ ಒಂದೊಂದು ಸಲ ಚಲೋನ ಬರಲ್ಲ ರೀ ಅದು. ಟವರ್ ಚಲೋ ಇರ್ ಟವರ್ ಬರ್ಲಿಕ್ಕಂದ್ರೆ ಚಲೋನ ಬರಲ್ಲ ರೀ ಅದು ವೀಡಿಯೋ. ಮತ್ತು ಅದನ್ನೆಲ್ಲ ನೋಡಿ ಕೇಸಿ ಎಡಿಟಿಂಗ್ ಮಾಡಿ ಎಷ್ಟೆಲ್ಲ ತಿಪ್ಪಲೈತೆ ನೋಡಿರಿ. ಮತ್ತು ಆಮೇಲೆ ಯೂಟ್ಯೂಬಿಗೆ ಬಿಡ್ಬೇಕು ರೀ ಅದು. ಒಂದೊಂದು ಸಲ ಅಪ್ಲೋಡನ ಆಗಿರಂಗಿಲ್ಲ. ಮತ್ತು ನನ್ನ ಕೆಲಸ ನಾ ಮಾಡ್ತಿರ್ತನ, ರೊಟ್ಟಿ ಮಾಡೋದು ನನ್ನ ಕೆಲಸ ನಾ ಮಾಡ್ತಿರ್ತನ. ಮತ್ತು ಈಗ ಅದ್ರ ಕೂಡ ಎಲ್ಲಿ ನಿಂದ್ರದಾಗತ್ತೆ, ನಿಂದ್ರದಾಗಂಗಿಲ್ಲ. ಮತ್ತು ನಮ್ಮ ಯಜಮಾನ್ರು ಊಟಕ್ಕೆ ಬಂದಾಗ ಬಂದು ಅದನ್ನ ಫೋನ್ ತೊಗೊಂಡು ಹೋಕ್ಕಾರ್ರಿ. ತೊಗೊಂಡೋಗಿ ಆ ಕಡೆ ರೋಡ್ನ್ಯಾಗ ತೊಗೊಂಡು ಹೋಕ್ಕಾರ್ರಿ. ಹೋಗಿ ಅಲ್ಲಿ ವೀಡಿಯೋ ಅಪ್ಲೋಡ್ ಮಾಡ್ಕೊಂಬರ್ತಾರೆ ರೀ. ಹಾಗಾಗಿ ಸ್ವಲ್ಪ ವೀಡಿಯೋ ಬರೋದು ಲೇಟ್ ಆಗತ್ತೆ ರೀ. ಒಂದೊಂದು ಸಲ ಜಲ್ದಿ ಇದನ್ನು ಮಾಡಿರ್ತೀವಿ. ಅವ್ರು ಹುಡುಗರು ಮನ್ಯಾಗಿದ್ರೆ ಚಿಂತಿರಗಿಲ್ಲ ರೀ, ಆ ಕಡೆ ತೊಗೊಂಡು ಹೋಕ್ಕಾರ ನಮ್ಮ ಸಿದ್ದೋರು. ನಮ್ಮ ಯಜಮಾನ್ರ ಮನ್ಯಾಗಿದ್ರೆ ಚಿಂತಿರಾಗಿಲ್ಲ. ಅವ್ರು ಇಲ್ಲ ಅಂತಂದ್ರೆ ಇಷ್ಟು ಕಷ್ಟ ಆಗತ್ತೆ. ಹಂಗೆ ವೀಡಿಯೋ ಮಾಡೋಕ್ಕೂ ಆಗವಲ್ತು ರೀ ನನಗೆ. ಯಾಕಂತಂದ್ರೆ ಏಕ ಕೈಯಾಗ ಹಿಡ್ಕೋಬೇಕು ರೀ. ಒಬ್ರು ಇತ್ತಂದ್ರೆ ಚಿಂತಿರಗಿಲ್ಲ ರೀ. ನಾವೇನು ಅಡ್ಗೆ ಮಾಡ್ತಿರ್ತೀವಿ, ನಾವೇನು ಕೆಲಸ ಮಾಡ್ತಿರ್ತೀವಿ, ಅದನ್ನು ವೀಡಿಯೋ ಮಾಡ್ತಾರೆ ರೀ. ಈ ನಾನು ಅಲ್ರಿ, ನಾನು ಹಿಡ್ಕೋಬೇಕು, ನಾನು ಮಾಡ್ಬೇಕು ಅಂತಂದ್ರೆ ಕೈ ಅಂತೂ ಸಿಕ್ಕಾಪಟ್ಟೆ ನೋವು ರೀ. ಇದು ಇದು ಅಷ್ಟು ನೋವು ಬರಕತ್ತೈತೆ ರೀ ನನ್ನ ಕೈ. ಏನು ಮಾಡ್ಬೇಕು ನೋಡ್ರಿ, ಇಷ್ಟೆಲ್ಲ ಐತ್ರಿ. ನಿಮ್ಗೆ ಆಮೇಲೆ ಸಿಗ್ತೀನಿ ರೀ ನಾನು ಬಟ್ಟೆ ತೊಳೆದಾಕಿ. ಈಗ ಚಪಾತಿ ಮಾಡಾಕತ್ತೀನಿ ನೋಡ್ರಿ. ಆ ತವೆಯಲ್ಲೇ ಮಾಡೋದು. ಇನ್ನೂ ಬಂದಿಲ್ಲ ನಮ್ಮ ಯಜಮಾನ್ರು ಊಟಕ್ಕೆ. ಅಷ್ಟು ಚಪಾತಿ ಮಾಡಿ ನೋಡ್ರಿ, ಮೆತ್ತಗಾಗ್ಯಾವ್ರಿ ಚಪಾತಿ. ಬರ್ತಾರೇನ್ರಿ, ನಾ ಫೋನ್ ಹಚ್ಚಿಲ್ಲ. ಆತು ಮಾಡೋದೆಲ್ಲ. ಅರ್ಬಿ ಮುಚ್ಚಿಟ್ಬಿಡೋಣ ಫ್ರೆಂಡ್ಸ್, ಹಾರಿ ಬಿಡ್ತಾರ ಅವು ಮತ್ತೆ. ಈ ಥರ ಅರ್ಬಿ ಮುಚ್ಚಿಟ್ರೆ ಹಾರಲ್ರಿ. ಅಂದಾಕ ಅಂದಾಕನ ಅದನ್ನ ಹಚ್ಕೊಂಡು ಊಟ ಮಾಡಿಬಿಡ್ತೀವಿ ರೀ. ಮೊಸರು ತರ್ತಾರೆ ಅವ್ರು ಬರೋ ಹೊತ್ನ್ಯಾಗ. ಚಪಾತಿ, ಪಲ್ಯ, ಅನ್ನ ಊಟ ಮಾಡ್ತೀವಿ ನೋಡಿರಿ. ವೀಡಿಯೋ ಮಾಡೋದಾದ್ರೆ ಮಾಡ್ತೀನಿ ರೀ, ಮಾಡೋದು ಆಗ್ಲಿಕ್ಕಂತಂದ್ರೆ ಇಲ್ಲ. ಸಾಯಂಕಾಲ ನಮ್ಮ ಮಕ್ಕಳು ಬಂದಿಂದ ಮಾಡ್ತೀನಿ ನೋಡ್ರಿ. ಮಾಡ್ರಿ. ನಾವ್ ಎಲ್ಲಿ ಬಂದೀವಿ ಅಂತಂದ್ರೆ ಹೊರಗೆ ಬಂದೀವಿ ನೋಡ್ರಿ. ಹೊರಗೆ ಸ್ವಲ್ಪ ಸೌಂಡ್ ಭಾಳ ಐತ್ರಿ ಫ್ರೆಂಡ್ಸ. ಇಲ್ಲ ಏಕಂತಂದ್ರ ಏನಾರ ತಗೊಂಡ್ರ ಆತಂತಂದು ಬಂದೀವಿ. ತಿಕ್ಕಳಿದ್ದಿಲ್ರಿ ತಗೊಳಕ, ಹಂಗಾಗಿ ಬಂದೀವಿ ನೋಡ್ರಿ. ಅವು ಒಂದ್ ಸ್ವಲ್ಪ ಸ್ಟೇಷ್ನರಿ ಸಾಮಾನು ಬೇಕಾಗಿದ್ದವು ರೀ. ರೈಟ್.
ಸಾಜಾ ಅಂತ
ಹ್ಞೂ
ಅವನ ಕೊಟ್ಬಿಡ.
ಇವನ್ ಇವನ್ ತಗೊಂಡಿನಿ ನೋಡ್ರಿ. ಇವು ಏನೋ ಸೌಮ್ಯ ಬೇಕಂತ ಸುಪ್ರಿಯಾಗ.
ನಿನಗೂ
ಹ್ಞೂ, ಇವು ಬೇಕಂತ.
ಕ್ಲಿಪ್ ತಗೋಣಮ್ಮ ನೋಡು.
ಹ್ಞೂ, ತಗೋ.
ಕ್ಲಿಪ್ ಅಲ್ಲ.
ಎಲ್ಲ ಸಿಗ್ತಾವ ನೋಡ್ರಿ ಇಲ್ಲಿ. ನೋಡ್ರಿ, ತಗೊಂಡಿವ್ರಿ ಈಗೆಲ್ಲ.
ಮಾತಾಡ, ವಾಯ್ಸ್ ಓವರ್ ಬಿಡಂತಿ.
ಅಲ್ಲಿ ಇದ್ದ ಇಲ್ಲಿ ಬರ್ತೈತೇನ್ ಈಗ?
ಹಾ, ಅಪ್ಪಾಜಿನ ರಡ್ಡೆ ಐತಲ್ಲ, ಅಲ್ಲಿ ಐತಿ ಈಗ ಅದು.
ಹ್ಮ್ ಹ್ಮ್ ಹೋಗಿರ್ತ. ಇಲ್ಲೊಂದು ಗಣಪ ಹೊಂಟೈತ್ರಿ ಫ್ರೆಂಡ್ಸ.
ಆಚೆ ಕಡೆ ಸೈಡ್.
ಮುಂದಕತ ಹೋಗ ಹೋಗ್ರಿ, ಅಲ್ಲೇ ಮುಂದಕ್ ನಿಂದ್ರಸು, ಬ್ಯಾಡ. ಇಲ್ಲೇ ನಿಂದ್ರಸ್.
सीता माता के पता लगाए,
ಈಗ ನಮ್ಮ ಮಮ್ಮಿಯಾರು ಬಂದರಿ. ಅಲ್ಲಿದ್ದ ಅಂಗಡಿಗೆ ಹೋಗಿದ್ದು ಅವರ ವಾಯ್ಸ್ ಅವ್ರು ಕೊಡ್ತಾರಂತ್ರಿ. ಯಾಕಂದ್ರೆ ಅಲ್ಲೇ ಡಿ ಜೆದು ಅದೆಲ್ಲ ಸೌಂಡು ಜಾಸ್ತಿ ಇತ್ತು ರೀ. ಈಗ ನೋಡ್ರಿ, ನಮ್ಮ ಮಮ್ಮಿಯಾರು ಬರತ್ಲಿಗೆ ನಾನು ಚಿತ್ರಾನ್ನ ಮಾಡೀನಿ. ಇಲ್ಲಿ ಒಂದು ಸ್ವಲ್ಪ ಮೊಸರು ಐತಿ, ನಮ್ಮ ಮಮ್ಮಿಯಾರು ತರಿಸ್ತಾರೇನೋ ನೋಡಬೇಕು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡಕ್ಕೆ ಕುಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಬಾಯ್.